ಲೋ ಅಲ್ಲೋಡು ರಂಗ.
ಹ್ಞೂ ಕಣೋ, ನಾನು ನೋಡ್ತಿದ್ದೀನಿ. ಪಾಪ ನೆನ್ನೆಯಿಂದ ಭಾರಿ ಸಪ್ಪಗವನೆ. ಪ್ರೀತಿ ಒಪ್ಕೊಂಡಿವಲ್ಲ ಅವ್ನ ಪ್ರೀತಿಯ, ಅದಕ್ಕೆ.
<laughs> ಹೌದು ಕಣೋ, ಅವಳು ಒಪ್ಕೊಂಡ್ಲೇ ಇಲ್ಲ ಪಾಪ ಇವನಂತವ. ಮಾತಾಡ್ಸನ್ ಬಾಯ್, ನೋಡೋಣ ಏನಂತಾನೆ.
ಹ್ಞೂ ನಡಿ ನಡಿ.
ಲೋ ರಂಗ, ಓಯ್.
ಥೂ, ಇವ್ರು ಯಾಕೆ ನಾನು ಹಿಂದೆ ಹಿಂಗೆ ಬಿದ್ದವ್ರೆ? ಒಳ್ಳೆ ತಲೆ ತಿಂತಾರಂಗೆ.
ಲೋ ಅಲ್ಲೋಡು, ಕರೀತಿದ್ರು ಹೆಂಗ್ ಹೋಯ್ತವನೆ.
ಕರಿ ಕರಿ, ಜೋರ ಕರಿಯೋ, ಬತ್ತನ್ ಕರಿ.
ಒಳ್ಳೆ ರಂಗ, ನಿನ್ನೆ ಕರಿತಿರೋದು, ಬಾರಪ್ಪ, ಬಾಯಿಲ್ ಒಂದ್ ನಿಮಿಷ.
ಥೂ ತರಿಕೆ, ಅಯ್ಯೋ ಎಲ್ಲೆಲ್ಲವ್ರು ಕಣಿ ಕಾಣಿಸ್ಕೊಂಡೆ, ತಲೆ ತಿಂತಾರಂಗೆಯ. ಏನು?
ಯಾಕೋ ರಂಗ, ಯಾಕೆ ಇಷ್ಟೊಂದು ನಮ್ಮ ಮೇಲೆ ಕೋಪ ಮಾಡ್ಕೊಂತಿಲ್ಲ? ಅಲ್ಲ, ಮೊದಲನೇ ದಿವಸ ಬಂದಾಗ ಎಲ್ಲರೂ ಎಷ್ಟು ಚೆನ್ನಾಗಿದ್ದು, ಇವಾಗ ಯಾಕೆ ನಮ್ಮ ಜೊತೆ ಬರಕ್ಕೆ ಅಲ್ವಲ್ಲ ನೀನು? ಅಯ್ಯೋ.
ಹ್ಞೂ ಕಣೋ, ಯಾಕೆ ನಮ್ಮ ಜೊತೆ ಬಿಟ್ಬಿಟ್ಟಲ್ಲ ನೀನು? ನಮ್ಮ ಜೊತೆನೇ ಇರು. ಅಯ್ಯೋ ಬಿಟ್ಟಾಕುವ ಪ್ರೀತಿ ಗಿರೀತಿಯಲ್ಲ, ಯಾವತ್ತಿದ್ರು ಅವಳಿಗಿಂತ ಚೆನ್ನಾಗಿರೋಳು ಸಿಗ್ತಾಳೆ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ನಿಮಗೆಲ್ಲ ಯಾಕೆ ಬೇಕದೆಲ್ಲ? ನಾನು ಏನಾದರೂ ಮಾಡ್ಕೋತೀನಿ. ನನಗೆ ಯಾರ ಜೊತೆನೂ ಇರೋಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ಒಬ್ಬನೇ ಇರ್ತೀನಿ. ಸುಮ್ಮನೆ ತಲೆ ತಿನ್ಬಿಡಿ ನನಗೆ, ಹೋಯ್ತೀನಿ ನಾನು.
ಲೋ ಲೋ, ನಿಂತ್ಕೊಳ್ಳೋ ರಂಗ, ನಿಂತ್ಕೋ ನಿಂತ್ಕೋ.
ಅಯ್ಯೋ ತೋತರಿಕೆ ಹೋಗೋತ್ತಾಗೆ, ಯಾಕೆ ಇವ್ರಿಗೆ ನಂಗೆ ಬೆಂದಿಂದ ಹಿಂಗೆ ಬಿದ್ದವ್ರಲ್ಲ? ಅಯ್ಯೋ ಅಲ್ಲ, ಏನು ಬೇಕು ಇವಾಗ ನನ್ನಿಂದ ನಿಮಗೆ? ಏನಾಗಬೇಕು? ಅಯ್ಯೋ ಮಹೇಶ ಬಿಡೋ, ಹೋಗ್ಲಿ. ಅವನು ಯಾಕೋ ನಮ್ಮ ಜೊತೆ ಇರಕ್ಕೆ ಇಷ್ಟ ಇಲ್ಲ ಅನ್ಸದೆ, ಹೋಗ್ಲಿ ಬಿಡು ಅನ್ಪಡಿಗೆ ಅವನು. ನಾವ್ಯಾಕೆ ಸುಮ್ಮನೆ ಬರ್ದಿಲ್ದವ್ರನ್ನ ಬಂಧನ ಮಾಡೋದು? ನಡಿ ಹೋಗೋಣ ಕ್ಲಾಸ್ ಕಡೆಗೆ.
ಹಂಗಂತ್ಯಾ?
ಹ್ಞೂ ಕಳೆ, ಬಾ ಹೋಗೋಣ.
ಸರಿ ನಡಿಯಪ್ಪ, ಹೋಗೋಣ.
ಒಂದು ನಿಮಿಷ ನಿಂತ್ಕೊಳ್ಳಿಲಿ, ಈ ನಾ ಯಾಕೋ ಬೇಜಾರಾಗಿದೆ, ಅದಕ್ಕೆ ನಿಮ್ಮ ಜೊತೆ ಚೆನ್ನಾಗಿ ಮಾತಾಡೋಕ್ಕಾಗಿಲ್ಲ. ಸರಿ ನಿಂತ್ಕೊಳ್ಳಿ ಒಂದು ನಿಮಿಷ. ಮಹೇಶ ಸುರೇಶ ನಿಂತ್ಕೊಳ್ರು. ಯಾಕಪ್ಪ ನಮ್ಮ ಜೊತೆ ನಿಮಗೆ ಮಾತಾಡೋಕೆ ಇಷ್ಟ ಇಲ್ಲ ಅಲ್ವಾ? ಹೋಗು ಬೇರೆ ಹುಡುಗರನ್ನ ಫ್ರೆಂಡ್ ಮಾಡ್ಕೊಂಡು ಅವ್ರ ಜೊತೆನೇ ಇರು, ನಮ್ಮ ಜೊತೆ ಬೇಡ. ಏನೋ ನಿಂಗೆ ಇಷ್ಟ ಬಂದಂಗಿರಪ್ಪ, ನಮ್ಗೇನ ಬೇಕು? ಏನೋ ಪಾಪ ಯಾವಾಗಲೂ ಒಬ್ಬನೇ ಇರ್ತೀಯ, ನಮ್ಮ ಹಳ್ಳಿ ಹುಡ್ಗನೇ ಅನ್ಬಿಟ್ಟು ಏನೋ ಪ್ರೇಮ್ ಫ್ರೆಂಡ್ಶಿಪ್ ಮಾಡ್ಕೊಳಕ್ಕೆ ಬಂದು ನೀನು ನೋಡಿದ್ರೆ ನಮ್ಮನೆ ದೂರ ತಳ್ತೀಯ. ಆಯಿತು ಇರಲಿ ಬಿಡಪ್ಪ. ಹಂಗಲ್ಲ ಮಹೇಶ ಸುರೇಶ, ಪ್ರೀತಿ ನಾನು ನಾ ಬೇಡ ಅಂದಾಗಿಂದ ನಂಗೆ ಹಂಗೆಲ್ಲ ಬೈದಾಗಿಂದ ನಂಗೆ ಮನಸ್ಸೇ ಕೆಟ್ಟೋಗ್ಬಿಟ್ಟೈತೆ, ತುಂಬ ಬೇಜಾರಾಗ್ಬಿಟ್ಟೈತೆ ನನಗಂತೂ. ಕ್ಲಾ ಕಾಲೇಜ್ಗೂ ಬರೋಕೆ ಇಷ್ಟ ಇಲ್ಲ, ಯಾರ ಜೊತೆನೂ ಮಾತಾಡೋಕ್ಕೂ ಇಷ್ಟ ಇಲ್ಲ. ಅದಕ್ಕೆ ನನಗೆ ಯಾಕೋ ಯಾರ ಜೊತೆ ಮಾತಾಡೋಕ್ಕೂ ಮನಸ್ಸಿಲ್ಲ. ನೀವು ಬೇಜಾರು ಮಾಡ್ಕೊಬೇಡಿ, ನಾನು ಹೇಳೋದು ಅರ್ಥ ಆಯ್ತಿಲ್ವ ನಿಮಗೆ?
ಇದ ವಿಷಯ, ಇದಕ್ಕೆ ನಮ್ ಜೊತೆ ಎಲ್ಲ ಮುನ್ಸ್ಕೊಂಡಿದ್ದೆ ನೀನು? ಅಯ್ಯೋ ಹೋಗು ಸುಮ್ನೆ. ಲೋ, ಯಾಕೆ ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊತೆ, ಬಿಟ್ಟಾಕೋ. ಪ್ರೀತಿನೋ ಪಾತಿನೋ, ಇವತ್ತಿರ್ತಾಳೆ ನಾಳೆ ಹೋಯ್ತಾಳೆ, ಯಾಕೆ ಅವಳ ಬಗ್ಗೆ ತಲೆಗೆಡ್ಸ್ಕೋಬೇಕು ಅಷ್ಟೊಂದು? ಅಯ್ಯೋ ನೀನ್ ಇದನ್ನೇ ಮನ್ಸ್ಕಿಕೊಂಡು ನಮ್ ಜೊತೆ ಎಲ್ಲ ಮಾತಾಡ್ದಂಗಿದ್ಯಾ? ಅಯ್ಯೋ ಸುಮ್ನಿರಲೋ.
ಹ್ಞೂ ಕಣೋ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊತಾರೆ. ಕಾಲೇಜಿಗೆ ಬಂದಿರೋದು ಓದೋಕ್ಕೆ, ಏನು ಪ್ರೀತಿ ಮಾಡಕ್ಕೆ? ಅಯ್ಯೋ ಬಿಟ್ಟಾಕು, ಅವಳಿಗೆ ಎಷ್ಟು ದೂರಂಕಾರ ನೋಡ್ದೆ, ಅವಳನ್ನ ನೀನು ಇಷ್ಟಪಟ್ಟಕ್ಕೆ ಹೋಯ್ತೀಯ, ಅವಳು ತಿರುಗು ನೋಡಲ್ಲ ನೋಡು, ನಿನ್ನ ಪ್ರೀತಿಗೆ ಬೆಲೆನೇ ಇಲ್ಲ. ಸುಮ್ಮನೆ ಬಿಟ್ಟಾಕು, ಅಂಥವ್ರಿಂದೆಲ್ಲ ಏನ್ಕೋ ಸುತ್ತರಿಬೇಕು, ಬಿಟ್ಟಾಕು. ಆದರೂ ಅವಳು ಅಂತಂಥ ಮಾತೆಲ್ಲ ಆಡಿದ್ಲು. ನನಗಂತೂ ತುಂಬಾ ಇನ್ಸಲ್ಟ್ ಆಗೋಯ್ತು ಎಲ್ಲರ ಮುಂದೆ. ಆ ಹುಡುಗಿರೆಲ್ಲ ಹೆಂಗೆ ನಗ್ತಾಯಿದ್ರು, ಎಷ್ಟು ದುರಂಕಾರ ಅವಳಿಗೆ. ಅವಳಿಗೆ ಹೆಂಗಾದ್ರೂ ಮಾಡಿ ಅವಳು ದುರಂಕಾರ ಇಳಿಸ್ಬೇಕು. ಆಯಿತು ಬಿಡಪ್ಪ, ಅವಳಿಗೂ ಬುದ್ಧಿ ಕಲ್ಸನಂತೆ, ಹೋಗ್ಲಿ ಬಿಡು. ಇವಾಗ ನೀನು ಖುಷಿ ಖುಷಿಯಾಗಿರು. ಸರಿ ಆಯಿತು, ಕಾಲೇಜು ಕ್ಲಾಸ್ ಕೇಳಿ ಕೇಳಿ ಬೇಜಾರಾಗೈತೆ, ಬಾ ಒಂದು ರೌಂಡ್ ಹಂಗೆ ರೌಂಡ್ ಹಾಕೋ ಬರೋಣ ಕ್ಯಾಂಪಸ.
ಇಲ್ಲ, ನಂಗೆ ಯಾಕೋ ಮನ್ಸರಿಲ್ಲ, ನನ್ನ ಪಿ ಜಿಗೆ ಹೋಗ್ತೀನಿ, ಹೋಗ್ರಿ ನೀವು.
ಅಯ್ಯೋ ಬಾರೋ ಮಗ, ಸುಮ್ನೆ ಬಾ ಬಾ.
ಅದು ಹಂಗಲ್ಲ ಕಣ್ರೋ. ಸುಮ್ಮನೆ ಬಾರಪ್ಪ ನೀನು, ಆ, ಏನು ಆಕಾಶನೇ ತಲೆ ಮೇಲೆ ಬಿದ್ದೋನಂಗಿರ್ತೀಯ. ಬಾರೋ ಬಾರೋ, ಆ, ಹೋಗ್ಬಿಟ್ಟು ಓ, ಟೀ ಕುಡ್ಕೊಂಬರೋಣ ಬಾ, ಎಲ್ಲ ಸರಿ ಹೋಗುತ್ತೆ.
ಇಂಥ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಹಿಂಗ್ ಬೇಜಾರ್ ಮಾಡ್ಕೊಂಬಿಟ್ಟೆ ಹೆಂಗೋ ನೀನು. ಆ, ಇನ್ನ ಮುಂದೆ ಎಂತೆಂಥದೈತೆ, ಇನ್ನ ನಾವಿಲ್ಲಿ ನಾಲ್ಕು ವರ್ಷ ಓದ್ಬೇಕು. ಆ, ನೀನ್ ನೋಡ್ರೆ ಇವಾಗ ಹಿಂಗ್ ಬೇಜಾರ್ ಮಾಡ್ಕೊಂಡಿದೀಯ.
Excuse me.
ಯಾರೋ ಇದು ಹೊಸ ಹುಡುಗ?
ಗೊತ್ತಿಲ್ಲ ಮಗ, ನಾನು ಇವಾಗಲೇ ನೋಡ್ತಾ ಇರೋದು.
ಹಾ ಹೇಳಿ.
ಹಾಯ್, ನಾನು ಕಾಲೇಜಿಗೆ ಹೊಸಬ. ನೀವು ಫಸ್ಟ್ ಇಯರೇ ಅಲ್ವಾ? ಆ, ನೀವು ಕಂಪ್ಯೂಟರ್ ಸೈನ್ಸಾ? ಅಯ್ಯೋ ಹ್ಞೂ ಹ್ಞೂ ನಾವು ಕಂಪ್ಯೂಟರ್ ಸೈನ್ಸೇ. ಅಯ್ಯೋ ನಮಗೂ ಎರಡು ವಾರದಿಂದ ಪಾಠ ಕೇಳಿ ಕೇಳಿ ಬೋರ್ ಆಗ್ಬಿಟ್ಟೈತೆ, ಏನೂ ಅರ್ಥ ಆಗ್ತಾಯಿಲ್ಲ. ನೀವು ನಿಮ್ಮನ್ನು ನೋಡಲೇ ಇಲ್ವಲ್ಲ ನಾನು ಕಾಲೇಜಲ್ಲಿ? ಆ, ಇಲ್ಲ ಇಲ್ಲ, ನಾನು ಸ್ವಲ್ಪ ಕ್ಲಾಸಸ್ ಅಟೆಂಡ್ ಮಾಡಿದ್ದೆ. ಆ, ಈ ಸ್ಟಾರ್ಟಿಂಗ್ ಅಲ್ವಾ, ಏನು ಪಾಠ ಮಾಡಲ್ಲ ಅಂದ್ಕೊಂಡು ಪಿ ಜಿಯಲ್ಲೇ ಇದ್ದೆ. ಆ, ನಿಮ್ಮನ್ನು ಅವಾಗವಾಗ ನೋಡ್ತಿರ್ತಿದ್ದೆ, ಮೂರು ಜನ ಒಟ್ಟಿಗೆ ಇರ್ತಿದ್ರಿ. ನನಗೂ ಯಾರೂ ಫ್ರೆಂಡ್ಸ್ ಇರಲಿಲ್ಲ, ಅದಕ್ಕೆ ಮಾತಾಡ್ಸೋಣ ಅಂತ ಬಂದೆ. ಆ, ಈ ನನ್ನ ಹೆಸ್ ಹಾಯ್, ನನ್ನ ಹೆಸರು ಹೇಳೋದೇ ಮರ್ತೆ, ನನ್ನ ಹೆಸರು ಸಿದ್ದೇಗೌಡ ಅಂತ.
ಓ ಹೌದಾ? ಆ, ಸರಿ ಸಿದ್ದು ಅವರೇ. ನಮ್ಮ ನನ್ನ ಹೆಸರು ಸುರೇಶ ಅಂತ, ಇವನು ಮಹೇಶ. ಇವನು ನನ್ನ ಮುಂದೆ ನಿಂತವ್ ನೋಡಿ, ಇವನು ಇವನು ನಮ್ಮ ಹುಡುಗ. ಇವನ ಹೆಸರೇ ಮರ್ತೈತದ ನಮಗಂತೂ.
ತು ಸುಮ್ಮನಿರೋ, ಯಾಕೋ ಪಾಪ ಅವನು ಈಗಲೇ ಬೇಜಾರು ಮಾಡ್ಕೊಂಡವನೇ, ಇನ್ನೂ ರೇಗಿಸ್ತಾನೆ ಇವನು. ಅವನ ಹೆಸರು ರಂಗ ಅಂತ. ಓ ಹಾಯ್ ರಂಗ ಅವರೇ, ಯಾಕೆ ಏನಾಯಿತು, ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಾ? ಹ್ಮ್, ಹಾಯ್, ಆ, ಬೇಜಾರೇನಿಲ್ಲ, ಆ, ಏನಿಲ್ಲ ಬಿಡಿ. ಆ, ಸರಿ ಆಯಿತು ಕಣ್ರೋ, ಆ, ನಾನು ಸ್ವಲ್ಪ ಕ್ಲಾಸ್ಗೆ ಹೋಗ್ತೀನಿ, ಇಲ್ಲ ಪಿ ಜಿಗೆ ಹೋಗ್ತೀನಿ, ಆ, ಅಲ್ಲೇ ಸಿಗಿ. ಅಯ್ಯೋ ಇದ್ಯಾಕೆ ಬೇಜಾರು ಮಾಡ್ಕೊಂಡು ಒಂಟೆ ಹೋಗ್ಬಿಟ್ರು ಅವರು? ಏನಾದರೂ ನಾನು ಬಂದಿದ್ದಕ್ಕೇನಾದರೂ ಬೇಜಾರು ಮಾಡ್ಕೊಂಡ್ರಾ?
ಏ ಇಲ್ಲ ಇಲ್ಲ ಇಲ್ಲ, ಆ, ಇಲ್ಲ ಸಿದ್ದು ಅವರೇ, ನೀವು ಬಂದಿದ್ಕೇನಲ್ಲ, ನಮ್ಮ ಹುಡುಗನ್ ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ಗಳು.
ಓ ಹೌದಾ, ಏನು ಫ್ಯಾಮಿಲಿ ಪ್ರಾಬ್ಲಮಾ? ಎಲ್ಲರಿಗೂ ಇದ್ದಿದ್ದೆ ಅಲ್ವಾ, ಪಾಪ ಇಷ್ಟೊಂದು ಮನ್ಸು ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ.
ಅಯ್ಯೋ ಒಳ್ಳೆ ಕತೆ ಹೇಳಿದ್ರಿ. ಫ್ಯಾಮಿಲಿ ಪ್ರಾಬ್ಲಮು ಇಲ್ಲ, ಎಂಥದ್ದು ಇಲ್ಲ, ಅವನದು ಲವ್ ಪ್ರಾಬ್ಲಮು. ಬುಡಿ ಹೋಗ್ಲಿ, ಅವನ ಕತೆ ಇದ್ದಂಗೆ ಹಂಗಿರ್ಲಿ. ಆ, ನೀವು ಯಾವ ಊರಿಂದ ಬಂದಿರೋದು?
ಓ, ನಾನು ತುಮಕೂರಿಂದ ಬಂದಿರೋದು. ಓ ನಮ್ಮ ತುಮಕೂರು, ನಾವು ಅಲ್ಲಿಂದಲೇ ಬಂದಿರೋದು. ಓ ಹೌದಾ, ತುಂಬ ಖುಷಿ ಆಯಿತು ಕೇಳಿ, ಹೆಂಗೋ ನಮ್ಮೂರವರಾದರೂ ಸಿಕ್ಕರಲ್ಲ ನೀವಾದರೂ.
ಹ್ಞೂ ಹ್ಞೂ. ಆ, ನೀವು ಎಲ್ಲಿ ಪಿ ಜಿಲಿ ಇರೋದಾ ಇಲ್ಲ ಹಾಸ್ಟೆಲಾಗಿದ್ದೀರಾ?
ಇಲ್ಲ ಇಲ್ಲ, ಕಾಲೇಜ್ ಕಡೆಯಿಂದನೇ ನನಗೆ ಹಾಸ್ಟೆಲ್ ಕೊಟ್ಟಿದ್ದಾರೆ. ಓ ಹಂಗಾರೆ ಫ್ರೀ ಸೀಟು ಅನ್ನಿ. ಓ ಹಂಗಾರೆ ಒಳ್ಳೆ ರ್ಯಾಂಕ್ ಸ್ಟೂಡೆಂಟೇ. ಏ ಏ ಹಂಗೇನಿಲ್ಲ ಸುಮ್ಮನಿರಿ, ಎಂಥದ್ದು ಇಲ್ಲ, ಆ, ಏನೋ ಸುಮಾರಾಗಿ ಹಂಗೆ ಓದಿದ್ದೆ ಅಷ್ಟೇ. ಆ, ಸರಿ ಆಯಿತು, ಇವಾಗ ಎಲ್ಲಿ ಕ್ಲಾಸ್ಗೆ ಹೋಗ್ತಿದ್ದೀರಾ?
ಇಲ್ಲ ಇಲ್ಲ, ಇವ್ನು ನಮ್ಮ ಹುಡುಗ ಬೇಜಾರು ಮಾಡ್ಕೊಂಡಿದ್ನಲ್ಲ, ಅವನು ಕರ್ಕೊಂಡು ಹೋಗಿ ಟೀ ಕುಡ್ಕೊಂಡು ಹೋಗ ಹೋಗೋಣ ಅಂತ ಬಂದಿದ್ದು. ಅವನು ನೋಡಿದ್ರೆ ಮುನ್ಸ್ಕೊಂಡು ನೀವು ಬಂದ್ರಿ, ನಾವು ಮಾತಾಡ್ಕೊಂಡು ನಿಂತ್ಕೊಬಿಟ್ವಿ. ಅವನು ಎಸ್ಕೇಪ್ ಆಗ್ಬಿಟ್ಟ. ಆ, ಬನ್ನಿ ಹೋಗ್ಲಿ, ನೀವೇ ಹಂಗೆ ಅಡ್ಡಾಡ್ಕೊಂಬರೋಣ.
ಓ ಅದಕ್ಕೇನಂತೆ, ನಡೀರಿ ನಡೀರಿ ಹೋಗ್ಬರೋಣ.
ಸರಿ ನಡಿಯೋ, ಲೇಟ್ ಆಗುತ್ತೆ.
ಏಯ್ ಇಡಿಯಟ್, ಕಣ್ಕಾಣಲ್ವಾ? ಅಲ್ಲ, ಒಳ್ಳೆ ದನ ನುಗ್ದಂಗ್ ನುಗ್ತೀಯಲ್ಲ, ಅಷ್ಟು ಗೊತ್ತಾಗಲ್ವಾ ನಿನ್ಗೆ ನಿಂತಿದ್ದೀರಿ ಅಂತ? ತಳ್ಕೊಂಡು ಹೋಗ್ತಿಯಲ್ಲ, ನಾಚಿಕೆ ಆಗಲ್ವಾ?
ಓ ಸಾರಿ ಸಾರಿ, ನೋಡಲಿಲ್ಲ ನಾನು. ನೀವು ಇಲ್ಲೇ ನಿಂತಿದ್ದಂತ ನನಗೆ ಗೊತ್ತಾಗಬೇಕು. ನಾನು ಸಡನ್ನಾಗಿ ತಿರುಗದೆ ನೀವು ಅಡ್ಡ ಬಂದ್ಬಿಟ್ರಿ.
You idiot, ನನಗೆ ಎದುರುತ್ರ ಕೊಡ್ತೀಯಾ? ಎದುರುತ್ರ ಕೊಟ್ಟಿದ್ಕೆ ಕೊಟ್ಟಿದ್ದೀಗ. ಇನ್ನೊಂದ್ಸರಿ ನಾನು ಯಾರು ಏನು ಎತ್ತ ಅಂತ ತಿಳ್ಕೊಂಡು ಮಾತಾಡ್ಬೇಕು. ಏನು ಈ ಜೊತೆಲಿರೋ ಫ್ರೆಂಡ್ಸ್ಗಳೆಲ್ಲ ಬರೀ ಇಂಥ ಚೀಪ್ ಜನಗಳೇ. ಒಬ್ಬ ಬಂದು ಪ್ರಪೋಸ್ ಮಾಡ್ತಾನಂತೆ, ಇನ್ನೊಬ್ಬ ಬಂದು ಡ್ಯಾಶ್ ಹೊಡಿತಾನೆ. ಅದು ಡ್ಯಾಶ್ ಹೊಡಿಯೋದಲ್ದೆ ಎದುರುತ್ರ ಬೇರೆ ಕೊಡ್ತೀಯಾ? ನಮ್ಮಪ್ಪ ಯಾರು ಅಂತ ಗೊತ್ತು ತಾನೇ? ಹೇಯ್, ಯಾವನ ನೀನು? ನನ್ನ ಮೇಲೆ ಕೈ ಮಾಡ್ತೀಯಾ?
ಕೈ ಮಾಡೋದಲ್ಲ, ತೆಗೆದು ಕೊಟ್ಟ ಅಂದರೆ ಮಕಮುತಿ ಎಲ್ಲ ಮುರಿದೋಗ್ಬಿಡ್ಬೇಕು. ಅಲ್ಲ, ಏನು ಏನು ಅನ್ಕೊಂಡಿದ್ಯಾ ನೀನು? ಸಿಕ್ ಸಿಕ್ತವ್ರಿಗೆಲ್ಲ ಹೊಡ್ಕೊಂಬರಕ್ಕೆ ಇದೇನು ನಾವೆಲ್ಲೇನು ನಿಮ್ಮ ಮನೆ ಆಳ್ಗುಳ? ಹಾಂ, ನನ್ನ ಫ್ರೆಂಡ್ ಅವನು, ಅವ್ನ ಅವನ ಮೇಲೆ ಕೈ ಮಾಡ್ತೀಯ ನೀನು?
ಏಯ್, ನಿನ್ಗಿದೆ ಕಣೋ, ನಿಂಗೆ ನಿಂಗೆ ಸರಿಯಾಗಿ ಮಾಡಿಸ್ತೀನಿ ನಿಂಗೆ, ನಿಂಗಿದೆ ಇರು.
ಏನು ಏನಿರೋದು? ಅಲ್ಲ, ಏನು ಏನು ಕೊಡ್ತಿದ್ದ ಅವ್ನು? ಅವ್ನಿಗೆ ಹೊಡೆದಿದ್ಯಾಕೆ ನೀನು? ಅಲ್ಲ, ಸ್ವಲ್ಪ ಆದ್ರೂ ನಿಂಗೆ ಮನವಿದೆ ಇಲ್ವಾ? ಅವ್ನು ಸಾರಿ ಕೇಳ್ದೆ ತಾನೇ? ಏನು ಬೇಕು ಬೇಕಂತ ಏನು ನೀನು ಮೈ ಮುಟ್ಕೊಂಡು ಹೋಗಕ್ಕೆ ನೀನೇನು ತ್ರಿಪುರ ಸುಂದ್ರಿನಾ? ಅವ್ನು ನೀವು ಸಾರಿ ಕೇಳಿದ್ಮೇಲೆ ಏನು ಕೊಡ್ತಿದ್ ನೀನು ಅವ್ನಿಗೆ? ಸ್ವಲ್ಪ ಆದರೂ ರೆಸ್ಪೆಕ್ಟ್ ಕೊಟ್ಟು ತಗೊಳ್ಳೋದನ್ನ ಕಲ್ತ್ಕೋ. ಏನು ಸೀಮೆಗಿದ್ರು ಸುಂದ್ರಿ ಇವಳು.
ಆಯ್ತಾ ಕಣೋ, ನಿಂಗೆ ಸರಿಯಾಗಿ ಮಾಡಿಸ್ತೀನಿ ನಿಂಗೆ. ನಮ್ಮಪ್ಪಂಗೆ ಹೇಳಿ ನಿನಗೆ ಸರಿಯಾಗಿ ಮಾಡಿಸ್ತೀನಿ ನಿಂಗೆ. ನನ್ನ ಕೆನೆಗೆ ಹೊಡಿತೀಯ ನೀನು? ಕಣ್ಣ ಓದ್ಕೊಳ್ಳೋದರ ಹೊಡಿತಿದ್ಯಾ? ಮಾಡಿಸ್ತೀನಿ ಕಣೋ ನಿನಗೆ. ನಿಂಗಿದೆ, ನಿಂಗೆ ನಾಳೆಯಿಂದ ನಿನ್ ಕಾಲೇಜ್ ಮೆಟ್ಲತ್ಲಲ್ಲ ನೋಡ್ಕೋ. ಹೇ ಪ್ರೀತಿ, ಏನಾಯ್ತು? ನಿನ್ ಕೆನ್ನೆ ಯಾಕೆ ಹಂಗ್ ಊದ್ಕೊಬಿಟ್ಟಿದೆ? ಯಾರೇ ಹೊಡೆದಿದ್ದು? ನಿನಗೆ ಹೊಡೆದ್ರಾ? ಓ ಮೈ ಗಾಡ್, ಪ್ರೀತಿ ಅವರೇ. ಹೇ ಬಿಡ್ರಿ ನನ್ನ, ಇವತ್ತಿದೆ ಅವನಿಗೆ.
ಏನು ಇವಳುಗಳ ಹೀರೋಯಿನ್ ಅನ್ಕೊಂಬಿಟ್ಟವಳೆ. ಅಲ್ಲ ಬ್ರೋ, ನೀವು ನೋಡಿ ಒರ್ಸ್ಕೊಂಡು ಸುಮ್ಮನೆ ನಿಂತಿದ್ದೀರಲ್ಲ, ತೆಗೆದು ಕೊಡ್ಬೇಕು ತಾನೇ ಹಂಗೆ ನಾಲ್ಕು. ಅಯ್ಯೋ ಸಿದ್ದು ಅವರೇ, ನೀವು ಯಾಕೆ ಇಂಥ ನಿರ್ಧಾರ ತಗೊಳಕೋದ್ರಿ? ನೀವು ಸುಮ್ಮನೆ ದುಡುಕ್ಬಿಟ್ರಲ್ಲ. ಅವಳು ಸರಿ ಇಲ್ಲ, ಅವಳು ಅವ್ರ ಅಪ್ಪ ಎಲ್ಲ ದೊಡ್ಡ ಶ್ರೀಮಂತರು ಸಿದ್ದು ಅವರೇ. ಏನಾದರೂ ಇವಾಗ ನಿಮಗೆ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು? ಯಾರಾದ್ರೇನು, ಎಷ್ಟು ದೊಡ್ಡ ಶ್ರೀಮಂತ ಆದ್ರೇನು, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು. ನೀವು ಸಾರಿ ಕೇಳಿದ್ರಿ ತಾನೇ, ತಿರ್ಗಾ ಅವಳು ನಿಮ್ಮ ಕೆನ್ನೆ ಹೊಡೆಯೋ ಧೈರ್ಯ ಹೆಂಗೆ ಮಾಡಿಲು?
ಅಯ್ಯೋ ಸಿದ್ದು, ನೀನ್ ಇನ್ನ ಹೊಸ್ದಾಗ್ ಬಂದಿದ್ಯಪ್ಪ, ನಿಂಗೆ ಇನ್ನ ಗೊತ್ತಿಲ್ಲ ಇವಳ ಬಗ್ಗೆ. ಇವಳು ನಾನು ಹೇಳಿದ್ನಲ್ಲ ನಮ್ಮ ಹುಡುಗ ಬೇಜಾರು ಮಾಡ್ಕೊಂಡು ಹೋದಂತ, ಇವಳಿಗೆ ಪ್ರಪೋಸ್ ಮಾಡ್ಬಿಟ್ಟೆ, ಬೇ ಅವ್ನು ಬೇಜಾರು ಮಾಡ್ಕೊಂಡು ಹೋಗಿದ್ದು. ತುಂಬಾ ಕೆಟ್ಟದಾಗಿ ಬೈದು ರಿಜೆಕ್ಟ್ ಮಾಡ್ಬಿಟ್ಲು. ನೀವು ಸುಮ್ಮನೆ ದುಡುಕ್ಬಿಟ್ರಿ ಈ ಸಿದ್ದು ಅವರೇ.
ಅಯ್ಯೋ ಇರ್ಲಿ ಬಿಡಿ, ಇಂಥವ್ರಿಗೆಲ್ಲ ಹಿಂಗೆ ಮಾಡಬೇಕು. ಅಲ್ಲ, ಅವಳು ಏನೋ ಬೈದ್ಲು ಅಂದರೆ ಆಮೇಲೆ ತಿರ್ಗಾ ಬೈದು ಸುಮ್ಮನೆ ಆಗ್ಬೋದು. ಈ ಕೈ ಮಾಡೋಷ್ಟು ಧೈರ್ಯ ನೋಡಿ ಅವಳಿಗೆ, ಅದಕ್ಕೆ ಕೊಟ್ಟಿದ್ದು ನಾಲ್ಕು. ಹೋಗ್ಲಿ ಬಿಡಿ, ತಲೆ ಕೆಡ್ಸ್ಕೊಬಿಡಿ, ಅದೇನಾದ್ರೂ ನಾನು ನೋಡ್ಕೋತೀನಿ. ಆ, ಸರಿ ಬನ್ನಿ ಹೋಗೋಣ, ಆ, ಕಾಫಿ ಕುಡಿಬೇಕು ಅಂದ್ರಲ್ಲ. ಆದರೂ ಸಿದ್ದು ಅವರೇ, ನೀವು ಹಿಂಗೆ ಮಾಡಬಾರ್ದಿತ್ತು. ಅವಳು ಸರಿ ಇಲ್ಲ. ಅವಳಿಗೆ ಯಾರಾದರೂ ಬೈದ್ರೇನೆ ಅವ್ರ ಅಪ್ಪಕ್ಕೆ ಅವ್ರ ಕಾಲೇಜಿಂದಾನೆ ಈ ಕಾಲೇಜಿಂದನೇ ತೆಗ್ಸ್ಬಿಸಾಕ್ತಾರೆ. ಇನ್ನು ನೀವು ಅವಳ ಮೇಲೆ ಕೈ ಮಾಡಿದ್ರೆ ಅವಳು ಸುಮ್ಮನೆ ಇರ್ತಾಳಾ? ಅಯ್ಯೋ ಬನ್ನಿ ಬ್ರೋ, ಇದೆಲ್ಲ ಯಾಕೆ ತಲೆ ಕೆಡ್ಸ್ಕೊತೀರಾ? ಏನಾದರೂ ನಾನು ನೋಡ್ಕೋತೀನಿ. ಆ, ಬನ್ನಿ ಬನ್ನಿ ಹೋಗೋಣ ನಾವು. ಯಾಕೆ ಇಂಥವಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ನೀವು? ಆ, ಬನ್ನಿ. ಲೋ ಮಗ, ಏನೋ ಹಿಂಗಾಗೋಯ್ತು. ಅಲ್ಲ, ಆ ಪ್ರೀತಿ ಒಂದು ಸಾಮಾನ್ಯದೊಳೇನೋ, ಅವ್ರ ಅಪ್ಪ ದೊಡ್ಡ ಶ್ರೀಮಂತ. ಏ ಇವಾಗ ಏನೋ ಮಾಡೋದು ಪಾಪ ಕಣೋ ಈ ಸಿದ್ದು. ಮೊದಲೇ ಚೆನ್ನಾಗಿ ಓದಿ ಫ್ರೀ ಸೀಟು, ಏನೋ ಬಡವ್ರು ಇರ್ಬೇಕು ಕಣೋ ಇವನು.
ಹ್ಞೂ ಕಣೋ, ನನಗೂ ಹಂಗೆ ಅನ್ನಿಸ್ತೈತೆ. ಇವ್ನು ಸುಮ್ಮನೆ ಇರೋದ್ಬಿಟ್ಟು ಯಾಕಿಂತ ಇದು ಮಾಡಕ್ ಹೋದ ಇವನು? ಇವನಿಗೆ ಹೆಂಗಪ್ಪ ಹೇಳೋದು? ಆದರೂ ನೋಡೋ ಒಂದು ಧೈರ್ಯನ.
ಹ್ಞೂ ಕಣೋ, ನನಗೆ ಭಯ ಆಗೋಯ್ತು. ಅಬ್ಬ, ಅವಳು ಕೆನೆಗೆ ಸರಿಯಾಗಿ ಕೊಟ್ಟ ಕಣೋ. ಸುರೇಶ್, ಮಹೇಶ್, ಏನು ಯೋಚನೆ ಮಾಡ್ತಿದ್ದೀರಾ? ಬನ್ನಿ ಬನ್ನಿ ಬೇಗ, ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಹಾಂ ಬ್ರೋ, ಬಂದೋ ಬಂದೋ. ಆ, ಸರಿ ಆಯಿತು, ಬರ್ತೀವಿ. ಮುಂದುವರೆಯುವುದು. ಕತೆ ಎಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ, ಕತೆ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಆ, ಸರಿ, ಅಷ್ಟೇ, ಇನ್ನೇನು ಇಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ, ಕತೆ ಮುಂದುವರಿತದೆ.